Hi everyone, welcome back to my channel Haluhadi vlogs. ಆ್ಯಕ್ಚುಲಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಿಲ್ಲ ಜಾಸ್ತಿ ಈಗ. ಏನಾದ್ರು ಈ ಥರ ಬೇಜಾರಾದಾಗ ಒಂದಷ್ಟು ವಿಷಯಗಳನ್ನು ಶೇರ್ ಮಾಡ್ಕೋತಾ ಇರ್ತೀನಿ. ನನಗೆ ಬೋರ್ ಆದಾಗ. ಬೋರ್ ಯಾಕಾಗುತ್ತೆ ಅಂತಂದರೆ ಕೆಲವೊಮ್ಮೆ ಆಗತ್ತೆ, ಎಲ್ಲರಿಗೂ ಆಗತ್ತದು. ಸೊ ಓಕೆ, ಈಗ ಏನು ವಿಷಯ ಅಂತ ಅಂದರೆ, ನಾನು ಮೊನ್ನೆ ಮದುವೆಗೆ ಹೋಗಿದ್ದೆ. ಹೇಗೆ ಅಂತ ಅಂದರೆ, ಅದು ಸಿಂಪಲ್ ಮದುವೆ ಅದು. ಸೊ ಅಲ್ಲಿ ಜಸ್ಟ್ ನಾನು ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲೇ ನನ್ನ ಆತ್ಮೀಯ ಗೆಳತಿ ಒಬ್ಳು ಕೂತಿದ್ಲು. ಹೋದೆ ನಾನು, ಪಾಸ್ ಆದೆ, ಅವಳು ಮುಂದೆಯಿಂದಾನೇ ಪಾಸ್ ಆದೆ, ಜಸ್ಟ್ ಐಡೆಂಟಿಫೈ ಮಾಡಲಿಲ್ಲ. ಸೊ ಓಕೆ, ನಾನೇ ಮಾತಾಡೋಣ ಅಂತ ಪಕ್ಕದಲ್ಲಿ ಕೂತೆ. ಆಗ ಕೂಡ ಐಡೆಂಟಿಫೈ ಮಾಡಲಿಲ್ಲ. ಸೊ ಮಾತಾಡಿಸ್ದೆ ನಾನು, ನೆನಪಿದ್ದೀನ ನಿನ್ನ ಫ್ರೆಂಡು ನಾನು ಅಂತೆಲ್ಲ ಮಾತಾಡಿಸ್ದೆ. ಸೊ ಅವಳಿಗೆ ಅಷ್ಟೊಂದು ಖುಷಿ ಆಯಿತು ಅಂತ ನನಗೇನು ಅನ್ನಿಸ್ಲಿಲ್ಲ, ಬಟ್ ನನಗಂತೂ ಖುಷಿ ಆಯಿತು. ಸುಮಾರು ವರ್ಷಗಳ ಡಿಗ್ರಿ ಕಾಲದಲ್ಲಿ ಓದ್ತಾ ಇದ್ದಂತಹ ಒಂದು 15 ಇಯರ್ಸ್ ಬ್ಯಾಕ್ ಓದಂಗಾಯಿತು ನನಗೆ. ಸೊ ಆ ದಿನಗಳೆಲ್ಲ ನೆನಪಾಯಿತು ನನಗೆ. ಸೊ ಓಕೆ, ಮಾತಾಡಿಸ್ದೆ, ಹೇಗಿದೆಯಾ ಅಂತ ಕೇಳಿದೆ. ಸಪ್ಪಾಗಿದ್ಲು, ಏನು ಮಾತಾಡ್ತಿರ್ಲಿಲ್ಲ. ಹಾಗೂ ತಮಾಷೆ ಮಾಡಿದೆ, ಯಾಕೆ ಸಪ್ಪಗಿದೆಯಲ್ಲ, ಒಂಚೂರು ಉಪ್ಪು ಹಾಕ್ಲಾ ಸಕ್ಕರೆ ಹಾಕ್ಲಾ ಅಂತ ಕೇಳಿದೆ. ನಕ್ಬಿಟ್ಟು ಸುಮ್ಮನಾದ್ಲು. 5 ಮಿನಿಟ್ಸ್ ಆಯಿತು, 10 ಮಿನಿಟ್ಸ್ ಆಯಿತು. ಸೊ ಓಕೆ, ನಾನು ಸುಮ್ಮನೆ ಕೂತಿದ್ದೆ, ಯಾಕಂದರೆ ಜಾಸ್ತಿ ವರ್ಷಗಳ ನಂತರ ಸಿಕ್ಕಿದಾಳೆ, ತುಂಬ ಕೆದಕಬಾರ್ದು ಅಂತ. ಸ್ವಲ್ಪ ಹೊತ್ತಿನ ನಂತರ ಮಾತಾಡಲಿಕ್ಕೆ ಶುರು ಮಾಡಿದ್ಲು. ಏನಪ್ಪ ಅಂತಂದರೆ, ಮದುವೆ ಆದ ನಂತರ ತುಂಬ ದಪ್ಪ ಆಗಿಬಿಟ್ಟಿದ್ದಾಳಂತೆ. ಆಗಿದ್ದಾಳೆ, ಆ್ಯಕ್ಚುಲಾಗಿ ಆಗಿದ್ಲು. ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಬೋರ್ ಆಗ್ತಿದೆ. ಇವತ್ತು ಇದು ತುಂಬ ಇಂಪಾರ್ಟೆಂಟ್ ಫಂಕ್ಷನ್ ಅಂತ ನಮ್ಮನೆಯವರು ಬಲವಂತವಾಗಿ ಕರ್ಕೊಂಡು ಬಂದಿದ್ದಾರೆ. ಸೊ ನೋಡು ನಾನು ಹೇಗಿದ್ದೀನಿ, ನಮ್ಮ ಮನೆಯವ್ರು ಅವ್ರ ಮನೆಯವ್ರನ್ನ ತೋರಿಸಿದ್ಲು. ನೋಡಲ್ಲಿದ್ದಾರೆ ನಮ್ಮ ಮನೆಯವರು, ಅವರು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ನಾನು ನೋಡು ಹೇಗಿದ್ದೀನಿ ಅಂತ ಅಂದು. ಸೊ ಓಕೆ, ನೋಡಿದೆ ನಾನು. ಇಬ್ಬರು ಆ್ಯಕ್ಚುಲಾಗಿ ಇಬ್ಬರು ಚೆನ್ನಾಗಿದ್ದಾರೆ. ಇವಳು ಫೀಲ್ ಏನಂದರೆ, ನಾನು ದಪ್ಪಕ್ಕಿದ್ದೀನಿ. ಸೊ ದಪ್ಪ is not A factor. ಯಾಕೆ ಅಂತಂದರೆ ಇವಾಗಿನ ಫುಡ್ಗೆ ಎಲ್ಲರೂ ಫ್ಯಾಟೇ ಇರ್ತಾರೆ, ನಿಮಗೂ ಗೊತ್ತಿದೆ ಅದು. ಏನು ಮಾಡಬೇಕು ಸಣ್ಣ ಆಗೋದಕ್ಕೆ ಅನ್ನೋದನ್ನ ಯೋಚನೆ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ಈ ಥರ ನಾನು ಬರಲ್ಲ, ನನ್ನ ಫಂಕ್ಷನಿಗೆ ಬರಲ್ಲ, ನನ್ನ ಮದುವೆಗೆ ಬರಲ್ಲ, ಇನ್ನೊಂದು ಕಡೆ ಬರಲ್ಲ ಅಂದರೆ ನಮ್ಮ ಫಾಲ್ಟ್ ಆಗುತ್ತೆ ಅದು. ಸೊ ಅಲ್ಲೇ ನಾವು ಹೇಳ್ಬೋದು, ಪ್ರತಿಯೊಂದನ್ನು ಎಂಜಾಯ್ ಮಾಡಬೇಕಾಗುತ್ತೆ. ಯಾವಾಗಲೂ ನಾವು ಅಡುಗೆ ಮನೆ ಅಥವಾ ಮನೆ ಅಥವಾ ಯಾವ್ದಾದ್ರು ವರ್ಕ್ ಮಾಡ್ತೀರಿ ಕಂಪನಿ ಅಂತ ಕೂತಿದ್ರೆ ನಾವು ನಮ್ಮನ್ನು ಖುಷಿಯಾಗಿ ಇಟ್ಕೊಳ್ಳೋದು ಹೇಗೆ ಅಲ್ವಾ? ನಾವು ಚೆನ್ನಾಗಿರ್ಬೇಕಲ್ವಾ, ನಾವು ಎಂಜಾಯ್ ಮಾಡಬೇಕಲ್ವಾ? ಯಾವಾಗಲೂ ಅತೃಪ್ತ ಮನಸ್ಸಿನಿಂದ ಬದುಕಬಾರ್ದು, ನಾವು ಸಮಾಧಾನ ಇರಬೇಕು. ಸ್ವಾತಂತ್ರ್ಯ ಇದೆಯಲ್ಲ ನಿಮಗೆ, ಬದುಕೋದು ಸ್ವಾತಂತ್ರ್ಯ ಇದೆಯಲ್ಲ. ಸೊ ಯಾವ ರೀತಿ ಬದುಕ್ತಾ ಇದೀವಿ ಅಂತ ನೋಡ್ಕೊಳ್ಳಿ ನೀವೇನೆ, ನಿಮ್ಮನ್ನು ನೀವು ಕನ್ನಡಿ ಮುಂದೆ ನಿಂತ್ಕೋತೀರಲ್ವಾ, ಒಂದ್ಸತಿ ಹೇಳ್ಕೊಳ್ಳಿ, I am fine, I am good, I am good enough. ಬೇರೆಯವ್ರಿಗೂ ಒಳ್ಳೇದು ಮಾಡಿ. ಓಕೆ, ಈ ಥರದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಅದು ಬಿಟ್ಟು ನಾನು ದಪ್ಪಾಗಿದ್ದೀನಿ ನಾನು ಬರೋದಿಲ್ಲ, ನಾನು ಕಪ್ಪಗಿದ್ದೀನಿ ನಾನು ಬರೋದಿಲ್ಲ, ಕಪ್ಪಗಿರೋರು ಯಾರೂ ಇಲ್ವಾ ಪ್ರಪಂಚದಲ್ಲಿ, ಬದುಕ್ತಾ ಇಲ್ವಾ ಅವರು?
ಎಲ್ರಿಗೂ ಬದುಕುವಂಥ ಹಕ್ಕಿದೆ, ಹೇಗೆ ಬೇಕಾದರೂ ಇರ್ಬೋದು. ಕರೆಕ್ಟಾಗಿ ದೇವರು ನಮಗೆ ನಿಜವಾಗ್ಲೂ ಹೇಳಬೇಕಂತಾರೆ, ನಮಗೆ ಕಣ್ಣಿಂದ ಪ್ರಪಂಚ ನಾವು ನೋಡ್ತಾ ಇದ್ದೀವಿ ಅಂದರೆ ಹೇಗೆ ಬೇಕಾದರೂ ಬದುಕ್ಬೋದು ಅಲ್ವಾ? ಕೈ ಇಲ್ಲ ಅಂದ್ರೂ ಬದುಕ್ಬೋದು, ಕಾಲಿಲ್ಲ ಅಂದ್ರೂ ಬದುಕ್ಬೋದು. ನಮಗೆ ಕಣ್ಣುಗಳು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಕೈ ಕಾಲು ಇಂಪಾರ್ಟೆಂಟೇ, ಬಟ್ ಏನಿಲ್ಲ ಅಂದ್ರೂ ನೋಡೋದಕ್ಕೆ ಕಣ್ಣು ಇದ್ದರೆ ಈ ಕಡೆ ಹೋಗ್ಬೋದು, ಆ ಕಡೆ ಹೋಗ್ಬೋದು, ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು, ಯೋಚನೆ ಮಾಡೋ ಶಕ್ತಿ ಕೂಡ ಬಂದ್ಬಿಡುತ್ತೆ. ಯಾಕಂದರೆ ಕಣ್ಣಿಂದ ನೋಡ್ತಾ ಇರ್ತೀವಿ. ಓಕೆ, ನಾವು ಹೇಗಿದ್ದೀವೋ ಅದನ್ನು ಫಸ್ಟ್ ಅಕ್ಸೆಪ್ಟ್ ಮಾಡೋದನ್ನು ಕಲಿ ಅಂತ ಹೇಳಿದೆ ನಾನು. ಸೊ ನಾವು ಕೆಲವೊಂದು ಸರಿ ಹೆಣ್ಮಕ್ಳು ಏನು ಮಾಡ್ತೀವಿ ಅಂತಂದರೆ, ನಾನು ಹಾಗಿದ್ದೀನಿ ಹೀಗಿದ್ದೀನಿ ಅಂತ ಬೇರೆಯವ್ರಿಗೆ ಬರೀ ಕಂಪೇರ್ ಮಾಡ್ಕೊಳ್ಳೋದೇ ಆಗೋಗುತ್ತೆ ನಮ್ಮ ಕತೆ. ನನ್ನ ಹತ್ರ ಈ ಒಡವೆ ಇತ್ತು, ಅವ್ರ ಹತ್ರ ಆ ಒಡವೆ ಇದೆ, ನನ್ನ ಹತ್ರ ಅದಿಲ್ಲ. ಸೊ ಹಂಗಂತೇಳಿ ನಾವು ಇರೋದನ್ನೆಲ್ಲ ಯೂಸ್ ಮಾಡೋಕೆ ಒಂದೇ ಟೈಮ್ಗೆ ಆಗಲ್ವಲ್ಲ? ಅಥವಾ ನಮಗೆ ದೇವ್ರು ಇಷ್ಟು ಕೊಟ್ಟಿದ್ದಾನಲ್ವ, ಏನೋ ಸಾಕು, ಖುಷಿಯಾಗಿರಬೇಕು. ಅದು ಬಿಟ್ಟು ನನ್ನ ಗಂಡ ಚೆನ್ನಾಗಿ ನನ್ನ ನೋಡ್ಕೋತಾ ಇಲ್ಲ, ನನ್ನ ಮಕ್ಕಳು ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಯಾರೂ ನಿಮ್ಮನ್ನು ನೋಡ್ಕೋಬೇಕಾಗಿಲ್ಲ ರೀ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಯಾರೂ ನೋಡ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ ನಿಮ್ಮನ್ನು. ಯಾಕೆಂತಂದರೆ ಇವಾಗಿನ ಕಾಲದಲ್ಲಿ ಅವ್ರು ನೋಡ್ಕೊಳ್ಳಿ ಇವ್ರು ನೋಡ್ಕೊಳ್ಳಿ ಅಂತ ಕೂತ್ರೆ ನೀವು ದಡ್ಡರಾಗ್ತೀರ. ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಎಜುಕೇಟೆಡ್ ಅಥವಾ ವರ್ಕಿಂಗ್ ವುಮೆನ್ಸ್ ಆಗಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ನಾನು ಜಾಸ್ತಿ ಹೇಳ್ತಾ ಇರೋದೇ ನಮ್ಮ ಲೇಡೀಸ್ ಬಗ್ಗೆ, ವುಮೆನ್ಸ್ ಬಗ್ಗೆ. ನಾವು ಯಾವ ಥರ ಮೆಂಟಾಲಿಟಿಯಿಂದ ಬದುಕ್ತಾ ಇರ್ತೀವಿ ಅಂತಂದರೆ, ಊಟ ಮಾಡಲ್ಲ ಕರೆಕ್ಟ್ ರೈಟ್ ಟೈಮ್ಗೆ, ನನ್ನ ಹಸ್ಬೆಂಡ್ ಹೇಳಲಿ ಅಂತ ಕಾಯ್ತಿರ್ತೀವಿ, ನನ್ನ ಮಕ್ಕಳು ಹೇಳಲಿ ಅಂತ ಕಾಯ್ತಿರ್ತೀವಿ. ಅದಲ್ಲ, ಅದು ಜೀವನ ಅಲ್ಲ. ನಮ್ಮ ಹೆಲ್ತು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮನ್ನು ನಾವು ನೋಡ್ಕೋಬೇಕು, ರೈಟ್ ಟೈಮಿಗೆ ತಿನ್ನಬೇಕು. ತಿನ್ನಬೇಡ ಅಂತ ಯಾರಾದರೂ ಕೈ ಹಿಡ್ಕೋತಾರಾ ನಿಮ್ಮನ್ನು? ಇಲ್ವಲ್ಲ. ಬೇರೆದ್ರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು? ಅಥವಾ ಅಯ್ಯೋ ನನ್ನ ಹಸ್ಬೆಂಡನ್ನ ನಾನು ಇನ್ನೂ ಚೆನ್ನಾಗಿ ನೋಡ್ಕೊಂಡ್ಬಿಡ್ಬೇಕಾಗಿತ್ತು, ಅವಾಗ ಅವರು ನಾನು ಚೆನ್ನಾಗಿ ನೋಡ್ಕೋತಾ ಇದ್ರು. ನೋ, ಅವರು ಚೆನ್ನಾಗಿ ನೋಡ್ಕೋತಾರೆ, ನೀವು ಚೆನ್ನಾಗಿರ್ರಿ, ಬೇರೆಯವ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ಫಸ್ಟ್ ನೀವು ಚೆನ್ನಾಗಿದ್ರಲ್ವ ಅವನ್ನೆಲ್ಲ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಆ ಫೀಲ್ ಫಸ್ಟ್ ನಮ್ಮ ಮೈಂಡಿಂದ ತೆಗೆದಾಕಬೇಕು. ಇನ್ನೂ ನಾನು ಚೆನ್ನಾಗಿ ನೋಡ್ಕೋಬೇಕಾಗಿತ್ತು, ಇನ್ನೂ ಸ್ವಲ್ಪ ಮಾಡಬೇಕಿತ್ತು, ಇನ್ನೂ ಸ್ವಲ್ಪ ನೋಡಬೇಕಿತ್ತು. ನಿಮ್ಮನ್ನು ನೀವು ನೋಡ್ಕೊಂಡ್ರೆ ಅವರೆಲ್ಲ ಕರೆಕ್ಟಾಗೇ ಇರ್ತಾರೆ, ಯಾಕಂದರೆ ನೀವು ನೋಡ್ಕೋತಿರ್ತೀರ ಅವ್ರನ್ನ. ಸೊ ಹಾಗಾಗಿ ನಮ್ಮ ಮನಸ್ಸಿನ ತಳಮಳಗಳನ್ನು ನಾವು ಜಾಸ್ತಿ ಮಾಡ್ಕೊಂಡಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಹಸ್ಬೆಂಡ್ ಯಾವುದೋ ಅಥವಾ ಮಕ್ಕಳು ಎಲ್ಲಾದ್ರೂ ಬಾಮ ಹೋಗೋಣ ಅಂತ ಕರೆದ್ರೆ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಹೋಗ್ತಾ ಇರಬೇಕು. ನನ್ನ ಹತ್ರ ಇದಿಲ್ಲ ಅದಿಲ್ಲ ಅಂತ ಹೇಳ್ಕೊಬೇಡಿ ನೀವು, ಯಾಕಂದರೆ ಎಲ್ಲನೂ ಇರುತ್ತೆ ನಮ್ಮ ಹತ್ರನೂ, ಎಷ್ಟು ಬೇಕೋ ನಮ್ಮ ಲೆವೆಲ್ಗೆ ಅಷ್ಟಿದ್ದೇ ಇರುತ್ತೆ. ಸೊ ಯೂಸ್ ಮಾಡ್ಕೊಂಡು ಅದನ್ನು ನಾವು ಕರೆಕ್ಟಾಗಿ ಜೀವನ ಮಾಡೋದನ್ನ ಕಲಿಬೇಕಷ್ಟೆ. ಅದಿಲ್ಲ ಇದಿಲ್ಲ ಅಂತ ಕೊರಗೋದನ್ನ ನಾವು ಬಿಡಲಿಲ್ಲ ಅಂತಾರೆ ಜೀವನ ಪೂರ್ತಿ ಕೊನೆವರೆಗೂ ಕೊರಗ್ತಾನೆ ಇರ್ತೀವಿ. ಮತ್ತು ಚೆನ್ನಾಗಿರೋದು ಯಾವಾಗ? ಸೊ ಗೊತ್ತಾಗತ್ತೆ ಕೆಲವರಿಗೆ ನನ್ನ ಮನಸ್ಸಿನಲ್ಲಿ ಹೀಗಾಗ್ತಾ ಇದೆ. ಕೆಲವೊಬ್ರು ಫೀಲ್ ಅಷ್ಟೇ ಅದು, ನನ್ಗೆ ಅದಿಲ್ಲ, ನನ್ಗೆ ಇದಿಲ್ಲ, ಇದಿಲ್ಲ ಅದಿಲ್ಲ, ಅವಳು ಹಂಗಿದ್ದಾಳೆ, ಇವಳು ಹಿಂಗಿದ್ದಾಳೆ, ನಾನು ಹಿಂಗಿದ್ದೀನಿ. ಸೊ ಇರೋದನ್ನ ಅಕ್ಸೆಪ್ಟ್ ಮಾಡೋದು ಕಲಿಬೇಕು ನಾವು ಫಸ್ಟ್ ಥಿಂಗ್. ಇಲ್ಲ ಅಂತಂದರೆ ಜೀವನದಲ್ಲಿ ಯಾವತ್ತೂ ಕೊನೆವರೆಗೂ ನಾವು ಖುಷಿಯಾಗಿರೋಕ್ಕಾಗೋದೇ ಇಲ್ಲ.
ನಾನು ಇನ್ನೂ ನೋಡಬೇಕಾಗಿತ್ತು, ಇನ್ನೂ ಮಾತಾಡಬೇಕಾಗಿತ್ತು, ಮಾತಾಡಿ ನೋಡಿ. ಬೇಡ ಅಂತ ಯಾರಾದರೂ ಹಿಡ್ಕೊಂಡಿದ್ದಾರಾ ನಿಮ್ಮನ್ನು? ಇಲ್ವಲ್ಲ. ಸೊ ನಿಮಗೆ ನೀವು ಲಿಮಿಟ್ ಹಾಕ್ಕೊಳ್ಳಿ, ನಿಮಗೆ ನೀವು ರೆಸ್ಪೆಕ್ಟ್ ಮಾಡಿ. ನಾನು ಆಗಲೇ ಹೇಳದ್ನಲ್ಲ, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ, ಓ ಇವತ್ತು ಒಳ್ಳೇದಿದೆ, ಇವತ್ತು ಸಖತ್ತಾಗಿದೆ, ಇವತ್ತು ನಾನು ಉಸಿರಾಡ್ತಾ ಇದ್ದೀನಿ, ಇವತ್ತು ಚೆನ್ನಾಗಿದ್ದೀನಿ, ಇವತ್ತು ದೇವರು ನನಗೆ ಅವಕಾಶ ಕೊಟ್ಟಿದ್ದಾನೆ, ಇನ್ನೂ ಒಂದು ಒಳ್ಳೆ ಅವಕಾಶ ಕೊಡ್ತಾನೆ. ಸೊ ಪಾಸಿಟಿವ್ ಆಗಿರೋಣ. ನೆಗೆಟಿವ್ ಬರುತ್ತೆ ಒಂದು ಸಮ್ಟೈಮ್ಸ್ ಮನಸ್ಸಿಗೆ, ಇಲ್ಲ ಅಂತ ಇಲ್ಲ. ಬಟ್ ನಾವು ಯಾವುದನ್ನ ಎಷ್ಟು ಮಾತ್ರ ಉಪಯೋಗಿಸ್ಕೋಬೇಕೋ ಅಷ್ಟು ಮಾತ್ರ ಯೋಚನೆ ಮಾಡ್ಬೇಕು ನಾವು. ಬರೀ ಅದೇ ಥಾಟ್ಸಲ್ಲಿದ್ದರೆ ನಮ್ಮ ಮೈಂಡ್ ಪದೇ ಪದೇ ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಇರೋ ನೆಮ್ಮದಿನ ಹಾಳು ಮಾಡುತ್ತೆ. ಯಾಕಂದರೆ ಆಗೋದನ್ನು ಯಾರೂ ತಡೆಯೋಕ್ಕಾಗಲ್ಲ, ಏನಾಗಬೇಕೋ ಅದಾಗುತ್ತೆ. ನಿನ್ನಿಂದಾಯಿತು ನನ್ನಿಂದಾಯಿತು ಅಂತ ವಾದ ಮಾಡೋದು ಯಾಕೆ? ಇದೆಲ್ಲ ಯಾವಾಗ ಆಗುತ್ತಂದರೆ ಯೂಶ್ವಲಿ ವುಮೆನ್ಸ್ಗೆ ಒಂದು 40 ಮೇಲ್ ಆದಮೇಲೆ, ಅಲ್ಲಿವರೆಗೂ ಪಾಪ ಎಲ್ಲ ಚೆನ್ನಾಗೇ ಇರ್ತಾರೆ. ಒಂದು 40 ಆದಮೇಲೆ ಅವ್ರ ಬಗ್ಗೆನೇ ಅವರು ರೆಸ್ಪೆಕ್ಟ್ ಕೊಡೋದಕ್ಕೆ ರೆಡಿ ಇರಲ್ಲ. ಯಾಕೆ ಅಂತಂದರೆ, ಓ ನನಗೆ ಏಜ್ ಆಗ್ತಾ ಇದೆಯಾ, ಇಲ್ಲೊಂದು ವೈಟ್ ಹೇರ್ಸ್ ಕಾಣ್ತಾ ಇದೆಯಾ, ಸೊ ಅಯ್ಯೋ ಈ ವೈಟ್ ಹೇರ್ಸ್ ಬಂದ್ಬಿಡ್ತಲ್ಲ, ಓ ಮೈ ಗಾಡ್ ಸ್ವಲ್ಪ ಫ್ಯಾಟ್ ಆದ್ನಲ್ಲ. ಸೊ ಫ್ಯಾಟ್ ಅಂದರೆ ಏನು? ವಾಕಿಂಗ್ ಹೋಗಿ, ವ್ಯಾಯಾಮ ಮಾಡಿ, ಯೋಗ ಮಾಡಿ. ವೈಟ್ ಹೇರ್ಸ್ ಬಂತ ಕ್ವೈಟ್ ನ್ಯಾಚುರಲ್, ಎಲ್ಲರಿಗೂ ಏಜ್ ಆಗುತ್ತೆ, ಎಲ್ಲರಿಗೂ ವೈಟ್ ಹೇರ್ಸ್ ಬರುತ್ತೆ. ಅದನ್ನು ಕವರ್ ಮಾಡೋದಕ್ಕೆ ಬೇಕಾದಷ್ಟು ಕಾಸ್ಮೆಟಿಕ್ಸ್ ಇದೆ, ಈಗ ಕವರ್ ಮಾಡ್ಕೊಳ್ಳಿ ಅಲ್ವಾ? ಹಾಗೆ ನ್ಯಾಚುರಲ್ ಆಗಿ ಬದುಕೋರು ಇದ್ದಾರೆ. ಇಲ್ಲ ನನಗೆ ಅದು ಹೇರ್ ಕಾಣಬಾರ್ದು ಅಂದರೆ ಕವರ್ ಮಾಡೋದಕ್ಕೆ ಬೇಕಾದಷ್ಟು ಕಾಸ್ಮೆಟಿಕ್ಸ್ ಇದೆ ಅಂತ ಹೇಳ್ತಿದ್ದೀನಿ ನಾನು. ಸೊ ಓಕೆ, ಈಗೆಲ್ಲ ಅವೈಲಬಲ್ ಇದೆ, ನಮ್ಮನ್ನು ನಾವು ಡಿಗ್ರೇಡ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವ್ರು ಯಾರೂ ನಮ್ಮನ್ನು ಬಂದು ನೋಡ್ಕೋಬೇಕಾಗಿಲ್ಲ, ನಮ್ಮನ್ನೇ ನಾವು ನೋಡ್ಕೋಬೇಕು. ಯೂಶಲಾಗಿ ನಾನು ಒಂದು ಕೆಲಸ ಮಾಡ್ತಿದ್ದೆ ಮುಂಚೆ, ನಾನು ಆ್ಯಕ್ಚುಲಾಗಿ ವರ್ಕಿಂಗ್, ನಾನು ಬಿಗಿನಿಂಗ್ ಎಲ್ಲ ಏನು ಮಾಡ್ತಿದ್ದೆ ಅಂತಂದರೆ, ಮಕ್ಕಳೆಲ್ಲ ಸಣ್ಣವ್ರು ಇದ್ದಾರಲ್ಲ, ಫಸ್ಟ್ ಅವ್ರಿಗೆಲ್ಲ ತಿನ್ನಿಸೋದು, ಅವರಿಗೆ ಸ್ಕೂಲಿಗೆ ರೆಡಿ ಮಾಡೋದು, ಅವ್ರಿಗೆ ಬಾಕ್ಸ್ ರೆಡಿ ಮಾಡಿಕೊಡೋದು, ಹಸ್ಬೆಂಡಿಗೆ ರೆಡಿ ಮಾಡೋದು, ಲಾಸ್ಟಲ್ಲಿ ನಾನು ತಿನ್ನೋಕ್ಕಾಗ್ತಿರ್ಲಿಲ್ಲ. ಸೊ ಬಾಕ್ಸ್ಗೆ ಹಾಕೊಂಡು ಹೋಗೋಣ ಬಿಡು ಅಂತ ಬಾಕ್ಸ್ಗೆ ಹಾಕೊಂಡು ಹೋಗ್ತಿದ್ನ. ಅದು ಯಾವಾಗಲೂ ತಿನ್ನಕ್ಕೆ ಹೋದಾಗ ಅದು ತಣ್ಣಗಾಗಿದೆ, ಅದು ಸರಿಯಾಗಿ ಸೇರ್ತಿರ್ಲಿಲ್ಲ. ಸೊ ಈ ಥರ ಆಗಿ ಆಗಿ ನಂದು HB level ಆ್ಯಕ್ಚುಲಾಗಿ 6.3 ಎಷ್ಟೋ ಬಂದಿತ್ತು. ಸೊ 2 ಬಾಟಲ್ಸ್ ಬ್ಲಡ್ ಹಾಕಿಸ್ಕೊಂಡಿದ್ದೆ 10 years back. Once again ರೀಸೆಂಟಾಗಿ ನಾನು ನನ್ನ ವಿಡಿಯೋದಲ್ಲೂ ಹಾಕಿದ್ದೀನಿ, ಬ್ಲಡ್ ಚೆಕಪ್ ಮಾಡಿಸಿದಾಗ ಈಗಲೂ ಕೂಡ ನಂದು ಬ್ಲಡ್ HB level ಅಂದು ಈಗಲೂ ಕೂಡ 9.3 ಇದೆ. ಜಸ್ಟ್ ಎಷ್ಟು ಇಂಪ್ರೂವ್ ಆಗಿದೆ ಎಷ್ಟು ವರ್ಷಗಳ ನಂತರ, 10 years back ನಾನು ಹೇಳಿದ್ದು. ಸೊ ಜಸ್ಟ್ 3 grams improve ಆಗಿದೆ. ಸೊ ಯಾಕೆ ಆಯಿತು ಅಂತಂದರೆ, ಡಾಕ್ಟರ್ ನನಗೆ ತುಂಬ ಟ್ಯಾಬ್ಲೆಟ್ಸ್ ಕೊಟ್ಟಿರೋ ತೊಗೊಳೋದಕ್ಕೆ, ತಗೊಳ್ಳಿ ಅಂತ. ತಗೊಂಡಾಗ ರೈಸ್ ಆಗ್ತಿತ್ತು, ಮತ್ತೆ ಡ್ರಾಪ್ ಆಗ್ತಿತ್ತು. ಸೊ ಈ ಥರ ಎಲ್ಲ ಹೆಣ್ಮಕ್ಳಿಗೂ ಆಗುತ್ತೆ, ನಮ್ಮನ್ನು ನಾವು ನೋಡ್ಕೋಬೇಕು. ಸೊ ನಾನೇನು ಮಾಡಿದೆ ಅಂದರೆ, ಆಗ ಪಲ್ಯ ಏನಾದರೂ ಮಾಡಿದ್ರೆ, ಸೊಪ್ಪಿನ ಪಲ್ಯ ಆ ಥರದ್ದೆಲ್ಲ ಮಾಡಿದಾಗ ಫಸ್ಟು ನಾನೊಂದು ಬಟ್ಲು ತಿಂದ್ಬಿಡ್ತಾ ಇದ್ದೆ.
ಆಮೇಲೆ ಎಲ್ಲರಿಗೂ ಕೊಟ್ಟು ಇನ್ನೂ ಉಳಿದಿದ್ರೆ ನಂತರ ಇನ್ನೂ ಸ್ವಲ್ಪ ತಿಂತಾಯಿದ್ದೆ ಪಲ್ಯಗಳು, ಸೊಪ್ಪಿನ ಪಲ್ಯಗಳು, ತರಕಾರಿ ಪಲ್ಯಗಳು ಈ ಥರ. ಯಾಕೆಂದರೆ ಸಫಿಷಿಯೆಂಟಾಗಿ ನಾವು ಮಾಡಿರ್ತೀವಿ, ಎಲ್ಲರಿಗೂ ಕೊಡ್ತೀವಿ, ಕೊನೆಯದಾಗಿ ನಮಗೆ ನಾವು ಉಳಿಸ್ಕೊಳ್ಳೋದಿಲ್ಲ. ಅದಕ್ಕೆ ನಾನೀಗ ಬಿಗಿನಿಂಗಲ್ಲೇ ಸ್ವಲ್ಪ ತಿಂದ್ಬಿಟ್ಟಿರ್ತೀನಿ. ಆ್ಯಕ್ಚುಲಾಗಿ ನನಗೆ ನಗು ಬರ್ತಿದೆ ಈಗ ನಾನು ಹೇಳ್ಕೊತಾ ಇದ್ರೆ. ಹೌದು, ಯಾಕಂದರೆ ನಮ್ಮ ಕಷ್ಟ, ನಮ್ಮನ್ನು ನಾವು ನೋಡ್ಕೋಬೇಕು. ಅಡುಗೆ ಮನೇಲಿರೋರು ನಾವು, ಮಾಡೋರು ನಾವು, ನಾವು ಮಾಡ್ಕೊಡೋರು ಚೆನ್ನಾಗಿರ್ಬೇಕು, ಅವರೆಲ್ಲ ಚೆನ್ನಾಗಿರ್ಬೇಕಂದ್ರೆ. ಸೊ ನಾನು ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ನನ್ನ ಮಕ್ಕಳನ್ನ, ನನ್ನ ಮಗನ್ನ, ನಮ್ಮ ಮಕ್ಕಳನ್ನ, ನನ್ನ ಹಸ್ಬೆಂಡ್ನ, ನಮ್ಮ ಅತ್ತೆನ, ನಮ್ಮ ಮಾವನ್ನ ಅಂತ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಯಾಕಂದರೆ ನೀವು ಚೆನ್ನಾಗಿದ್ರೆ ಅವ್ರನ್ನೆಲ್ಲ ನೋಡ್ಕೋತೀರ, ನೀವೇ ಚೆನ್ನಾಗಿಲ್ಲ ಅಂದರೆ ಏನು ನೋಡ್ಕೋತೀರ ಅಲ್ವಾ? ಸೊ ಫಸ್ಟ್ ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡಿ, ನಮ್ಮನ್ನು ನಾವು ಪ್ರೀತಿ ಮಾಡಿದಾಗ ನಾವು ಚೆನ್ನಾಗಿರ್ತೀವಿ. ನಾವು ಚೆನ್ನಾಗಿದ್ರೆ ಕೇವಲ ನಮ್ಮ ಸುತ್ತಮುತ್ತ ಇರೋ ನಮ್ಮ ಅತ್ತೆ, ಮಾವ, ಗಂಡ, ಮಕ್ಕಳಷ್ಟೇ ಅಲ್ಲ, ಇಡೀ ಪ್ರಪಂಚ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸೊ ಅದಕ್ಕಾಗಿ ಇವತ್ತಿಂದನೇ ನೀವು ಡಿಸೈಡ್ ಮಾಡಿ, ನಮಗೋಸ್ಕರ ನಾವು ಬದುಕ್ತೀವಿ ಅಂತ ಫಸ್ಟ್. ಆಮೇಲೆ ಬೇರೆಯವ್ರನ್ನೆಲ್ಲ ನೋಡ್ಕೋಬೋದು ನಾವು, ನಮ್ಮ ಸುತ್ತಮುತ್ತ ಇರೋರ್ನ ಎಲ್ಲರನ್ನೂ ನೋಡ್ಕೋಬೋದು, ಯಾರು ಬಂದರೂ ಟ್ರೀಟ್ ಮಾಡ್ಬೋದು. ಸ್ಮಾಲ್ ಥಿಂಗ್ಸ್ಗೆಲ್ಲ ನಾವು ತುಂಬ ಯೋಚನೆ ಮಾಡಿದ್ರೆ ಲೈಫಲ್ಲಿ ದೊಡ್ಡ ದೊಡ್ಡ ಕಷ್ಟಗಳನ್ನು ಎದುರಿಸೋದಕ್ಕೆ ಆಗೋದೇ ಇಲ್ಲ. ಆವಾಗಲೇ ಎಷ್ಟೊಂದು ಕೇಸ್ಗಳು ನೋಡ್ತೀವಲ್ಲ ಟಿವಿನಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ, ಹೀಗಾಯ್ತಂತೆ ಹೀಗಾಯ್ತಂತೆ ಸಮಸ್ಯೆಗಳು. ಸೊ ಯಾವ ಸಮಸ್ಯೆನೂ ಬರಬಾರ್ದಂದ್ರೆ ನಾವು ನಮಗೆ ಸಮಸ್ಯೆ ಮಾಡ್ಕೋಬಾರ್ದು. ನಮಗೆ ನಾವು ಸಮಸ್ಯೆ ಮಾಡಿಕೊಂಡಾಗ ಎಲ್ಲವೂ ಸಮಸ್ಯೆ ಆಗುತ್ತೆ. ಆದಷ್ಟು ನಾವು ಯಾವ ಸಮಸ್ಯೆನೂ ತಂದಿಟ್ಕೊಳ್ದೆ ಈಸಿ ಫ್ಲೋನಲ್ಲಿ ಇರಬೇಕು. ಎಲ್ಲದನ್ನು ಈಸಿ ತೊಗೊಳ್ಳಿ ಅಂತ ನಾನು ಹೇಳ್ತಿಲ್ಲ ಇಲ್ಲಿ. ಯಾವುದನ್ನ ಎಷ್ಟು ಮಾತ್ರ ನಾವು ಸೀರಿಯಸ್ ಆಗಿ ತೊಗೋಬೇಕೋ ಅಷ್ಟನ್ನೇ ತೊಗೋಬೇಕು, ಉಳ್ದದ್ದನ್ನು ನೆಗ್ಲೆಕ್ಟ್ ಮಾಡಬೇಕು. ಸೊ ಈಗ ಇಡೀ ಪ್ರಪಂಚದಲ್ಲಿ ನಾವು ಒಬ್ಬರೇ ಇಲ್ವಲ್ಲ, ನಮ್ಗೊಬ್ರಿಗೆ ಆಗ್ತಾ ಇದೆ ಅನ್ನೋದಕ್ಕೆ ಕೋಟ್ಯಂತರ ಜನ ಇದ್ದಾರೆ. ಸೊ ಎಲ್ಲರಿಗೂ ನಾಳೆ ಏನಾಗುತ್ತೋ ಅಂದರೆ, ಸಪೋಸ್ ಈಗ ಜೋರಾಗಿ ಮಳೆ ಬಂದರೆ, ನಾನಿಲ್ಲಿ ತುಮಕೂರು, ನನ್ನ ನೇಟಿವ್ ತುಮಕೂರು ಆ್ಯಕ್ಚುಲಾಗಿ, ತುಮಕೂರಲ್ಲಿ ಮಳೆ ಬಂದರೆ, ನಮ್ಮ ಏರಿಯಾದಲ್ಲಿ ಮಳೆ ಬಂದರೆ ಇಲ್ಲಿರೋರು ಎಲ್ಲರ ಮನೆ ಮುಂದೆನೂ ಮಳೆ ಬಿದ್ದಿರುತ್ತೆ. ಅಯ್ಯೋ ನಮ್ಮ ಮನೆ ಮುಂದೆ ಮಳೆ ಬಿದ್ದಿದೆ, ನಾನು ಕ್ಲೀನ್ ಮಾಡಬೇಕಲ್ಲ ಅಂತ ಯಾಕೆ ಯೋಚನೆ ಮಾಡ್ಬೇಕು ನಾನು? ಸೊ ಎಲ್ಲರಿಗೂ ಏಜ್ ಆಗ್ತದೆ, ನನಗೂ ಏಜ್ ಆಗುತ್ತೆ. ಸ್ಪೆಷಲಾಗಿ ನನಗೊಬ್ಳಿಗೆ ಆಗ್ತಿಲ್ಲ, ಎಲ್ಲರಿಗೂ ಆಗ್ತದೆ ಅಲ್ವಾ? ನಾವೆಲ್ಲ ಮನುಷ್ಯರು, ಗೊತ್ತಾಯ್ತಲ್ಲ? ಸೊ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ತಲೆಗೆ ತುಂಬಿಕೊಳ್ಳೋದನ್ನು ನಿಲ್ಲಿಸ್ಬಿಡ್ಬೇಕು. ನಮ್ಮ ಮೈಂಡನ್ನ ನಾವು ಕಸದ ತೊಟ್ಟಿ ಮಾಡ್ಕೊಬಾರ್ದು. ಯಾವಾಗಲೂ ನಮ್ಮ ಮೈಂಡಲ್ಲಿ ಏನಾದರೂ ಬೇರೆ ಬೇರೆ ವಿಚಾರಗಳು, ಬೇಡದೇ ಇರೋ ವಿಚಾರಗಳು ಬಂದಾಗ ಆದಷ್ಟು ಅದನ್ನೆಲ್ಲ ತೆಗೆದುಬಿಟ್ಟು ಸೈಡ್ಗಿಡಿ.
ಖಂಡಿತ ನಮ್ಮ ಮನಸ್ಸು ಶುಭ್ರವಾಗಿರಲಿ, ಯಾವಾಗಲೂ ಅಷ್ಟೇನೆ ಶಾಂತತೆಯಿಂದ ಕೂಡಿರಬೇಕು. ಯಾವಾಗ ನಾವು ಬೇರೆ ಬೇರೆದನ್ನು, ಏಯ್ ಅವರು ನನಗೆ ಹೀಗೆ ಮಾಡಿ ಕಂಪೇರ್ ಮಾಡ್ಕೋತೀವಿ ನಾವು, ಅವ್ರು ಹಿಂಗೆ ನಾವು ಹಿಂಗೆ ಕಂಪೇರ್ ಮಾಡ್ಕೋಬಾರ್ದು, ಬೈಕೊಳ್ಬಾರ್ದು ಜಾಸ್ತಿ. ನೆಗೆಟಿವಿಟಿ ಇದು. ಅವ್ರನ್ನ ಬೈಕೊಂಡ್ರೆ ನಿಮಗೆ 10 ನೆಗೆಟಿವ್ಸ್ ನಿಮಗೆ ಬಂದೋಗುತ್ತೆ, ಗೊತ್ತಾಯ್ತಲ್ಲ? ಸೊ ಹಾಗಾಗಿ ನಾವು ನಮ್ಮನ್ನು ನಾವು ಯಾವಾಗಲೂ ಚೆನ್ನಾಗೇ ನೋಡ್ಕೊಬೇಕು, ನಮ್ಮನ್ನು ನಾವು ಕೇರ್ ಮಾಡಬೇಕು, ನಮ್ಮನ್ನು ನಾವು ಪ್ರೀತಿ ಮಾಡಬೇಕು. ಸೆಲ್ಫ್ ಲವ್ ಅಂತಾರೆ ಅದನ್ನು. ಈಗ ನನ್ನ ಬಗ್ಗೆ ನನಗೆ ನನ್ನ ಬಾಡಿ ಶೇಮಿಂಗ್ ನಾನೇ ಮಾಡಿಕೊಂಡ್ರೆ ಯೂಸ್ಲೆಸ್ ಫೆಲೋ ಆಗ್ಬಿಡ್ತೀವಿ ನಾವು ನಿಜವಾಗ್ಲೂ. ಯಾಕಂದರೆ ಪದೇ ಪದೇ ಅದೇ ಬರ್ತಿರುತ್ತೆ ನಮಗೆ. ಸೊ ಅದಕ್ಕೇನು ಪರಿಹಾರ ನೋಡ್ಕೋಬೇಕಷ್ಟೇ ನಾವು. ಸಮಸ್ಯೆನ ಇನ್ನೂ ದೊಡ್ಡದು ಮಾಡಬಾರ್ದು, ಆದಷ್ಟು ಅದನ್ನು ಸಾಲ್ವ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರುತ್ತೆ, ಯಾವುದಕ್ಕೂ ಸೊಲ್ಯೂಷನ್ ಲೆಸ್ ಕ್ವಶನ್ ಯಾವುದೂ ಇಲ್ಲ ಪ್ರಪಂಚದಲ್ಲಿ ನಿಜವಾಗ್ಲೂ. ಎಲ್ಲದಕ್ಕೂ ಸಮಸ್ಯೆಗೆ, ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ನಮಗೆ ಪರಿಹಾರ ಸಿಗಲಿಲ್ಲ ಅಂತಂದರೆ ನಮ್ಮ ಫ್ರೆಂಡ್ನ ಕೇಳಬೇಕು, ಅಥವಾ ಮನೇಲಿ ದೊಡ್ಡವ್ರು ಯಾರು ಇರ್ತಾರೆ ಅವ್ರನ್ನ ಕೇಳಬೇಕು, ಸಜೆಷನ್ ತಗೋಬೇಕು. ಯಾಕಂದರೆ ಇವತ್ತು ವಿಜ್ಞಾನದಲ್ಲಿ ಅಂದರೆ ವೈಜ್ಞಾನಿಕವಾಗಿ ನಾವು ತುಂಬ ಮುಂದುವರೆದಿದ್ದೀವಿ. ಎಲ್ಲದಕ್ಕೂ ಉತ್ತರ ಕೊಡುವಂತಹ ಆ್ಯಪ್ಗಳೇ ಇವೆ. ನಮ್ಮ ಸಮಸ್ಯೆನ ಹೇಳ್ಕೊಂಡ ತಕ್ಷಣ ಆಟೋಮೆಟಿಕ್ಕಾಗಿ AI ಇಂದಿನ ದಿನಕ್ಕೆ ನಮ್ಮ ಸಮಸ್ಯೆಗೆ, ನಮ್ಮ ಕ್ವಶನ್ಗೆ ಪರಿಹಾರವನ್ನು ನೀಡುತ್ತೆ, ಸೊಲ್ಯೂಷನ್ ಕೊಡುತ್ತೆ ಅದು. AI ಅಂತ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ವೈಜ್ಞಾನಿಕ ಯುಗದಲ್ಲಿ, ರೋಬೋಟಿಕ್ ಯುಗದಲ್ಲಿ ನಾವು ಜೀವನ ಮಾಡ್ತಿದ್ದೀವಿ. ಇನ್ನೂ ಹೆದರ್ಕೊಂಡು ಕೂತ್ರೆ ನೀವು ಹೆದರ್ಕೊಳ್ತಾ ಇರೋದಕ್ಕೆ ಅರ್ಥ ಇಲ್ದಂಗೆ ಆಗೋಗುತ್ತೆ. ಸೊ ನಮಗೆ ಖಂಡಿತವಾಗ್ಲೂ ಧೈರ್ಯ ಇದೆ, ನಾವು ಚೆನ್ನಾಗಿದ್ದೀವಿ, ನಾನು ಮಾಡ್ತೀನಿ, ಕಾನ್ಫಿಡೆನ್ಸ್. ಲೈಫಲ್ಲಿ confidence is always important. So confidence ಇಲ್ಲದೆ ಇದ್ರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. Confidence is first thing. Very confident ಆಗಿರ್ಬೇಕು ನೀವು. ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗ್ರಿ, ಕಾನ್ಫಿಡೆಂಟ್ ಆಗಿರಿ. ಸೊ ನನಗೆ ಇದು ಈ ಕ್ವಶನ್ ಅವ್ರು ಕೇಳ್ತಾ ಇಲ್ಲ, ಅಥವಾ ನನಗೆ ಇದು ಬರ್ತಾ ಇಲ್ಲ. So confident is important. ಇನ್ನು ಮೊನ್ನೆ ಯಾವುದೋ ಒಂದು ರೀಲ್ಸ್ ನೋಡಿದೆ ನಾನು, ಕಾಮಿಡಿ ಆಗಿತ್ತದು. ಯಾಕಂದರೆ ಒಂದು IAS ಪೋಸ್ಟ್ಗೆ ಕ್ವಶನ್ಸ್ನ ಕೇಳಬೇಕಾದಾಗ ಯಾವುದೋ ಸಮ್ ಕ್ವಶನ್ಸ್ ಅಂದರೆ ಆಡ್ ಕ್ವಶನ್ಸ್ನ ಕೇಳಿದ್ರು ಅಂತ. ಹೌದು, ಕೇಳ್ತಾರೆ. ಯಾಕೆಂತಂದರೆ ಇಂಟರ್ವ್ಯೂಗೆ ಹೋಗಿರೋ ನಾವಲ್ವ ಉತ್ತರ ಕೊಡಬೇಕಾಗತ್ತೆ. ಸೊ ಕೊಡಲೇಬೇಕು, ಇಲ್ಲ ಅಂತಾರೆ ನಿಮ್ಮ ಜಾಬ್ ಸಿಗೋದಿಲ್ಲ ನಿಮಗೆ. ಅದು ಬೇರೆ ವಿಚಾರ ಬಿಟ್ಟಾಕೋಣ ನಾವೀಗ. ನಾವು ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡು ಬದುಕಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಹಾಗಾಗಿ ಕಾನ್ಫಿಡೆಂಟ್ ಆಗಿರಿ, ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ಆಗೋದಾಗ್ತಿರುತ್ತೆ, ಹೋಗೋದು ಹೋಗ್ತಿರುತ್ತೆ. ನಮ್ಮನ್ನು ನಾವು ನೋಡ್ಕೊಳ್ಳೋಣ, ಹೀಗೆ ಮಾಡಬೇಕು ಅಂತ ಅಂದ್ಕೊಳ್ಳೋಣ, ಹೀಗೆ ಬದುಕಬೇಕು ಅಂತ ಅಂದ್ಕೊಳ್ಳೋಣ. ಸಪೋಸ್ ಯಾವ್ದಾದ್ರು ಒಂದು ಆಗದೆ ಇದ್ರೆ ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು. ಎಲ್ಲದನ್ನು ಅಕ್ಸೆಪ್ಟ್ ಮಾಡೋದನ್ನು ನಾವು ಕಲಿಬೇಕಾಗತ್ತೆ. ಸೊ ಇದೆಲ್ಲ ನಮಗೂ ಗೊತ್ತಿರುತ್ತೆ, ಸಮ್ಟೈಮ್ಸ್ ನಮ್ಮ ತಲೆಗೆ ಹೊಳೆಯೋದಿಲ್ಲ. ಏನಾದ್ರು ನೋಡಿದಾಗ, ಯಾರಾದರೂ ಹೇಳಿದಾಗ ಅಷ್ಟೇ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ಗೂ ಕೂಡ ನಾನು ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡು ಅಂತ ಹೇಳಿದ್ದೆ. ಸ್ಟಿಲ್ ಕಾಲ್ ಮಾಡಿಲ್ಲ. ನಾನು ಕಾಲ್ ಮಾಡಿ ವಿಚಾರಿಸ್ಕೊತೀನಿ ಹೇಗಿದೆಯಾ ಏನು ಅಂತ. ಯಾಕಂದರೆ ನಮಗೆ ಭಯ ಆದಾಗ ಯಾರು ಧೈರ್ಯ ಹೇಳ್ತಾರೋ ಅವ್ರು ಇಂಪಾರ್ಟೆಂಟ್ ಆಗ್ತಾರೆ. ಯಾರು ಧೈರ್ಯ ಹೇಳಿಲ್ಲ ಅಂದರೆ ನಾನು ಏನು ಮಾಡ್ತೀನಿ ಗೊತ್ತಾ? ನಾನು ಆ್ಯಕ್ಚುಲಾಗಿ ತುಂಬ ನಂಬಿರೋ ದೇವರು ನಮ್ಮ ಮನೆ ದೇವರು ನರಸಿಂಹಸ್ವಾಮಿ. ಅದಕ್ಕಿಂತ ಹೆಚ್ಚಿನದಾಗಿ ನಾನು ನಂಬಿರೋಂತಹ ದೇವರು ಗುರು ರಾಘವೇಂದ್ರ ಸ್ವಾಮಿ, ಮಂತ್ರಾಲಯದಲ್ಲಿರುವಂತಹ ದೇವರು, ನನ್ನ ಭಕ್ತಿ ದೇವರು. ದೇವ್ರ ಮನೇಲಿ ಒಂದು ಚಿಕ್ಕ ವಿಗ್ರಹ ಇಟ್ಕೊಂಡಿದ್ದೀನಿ, ಅಲ್ಲೋಗಿ ಕಣ್ಮುಚ್ಕೊಂಡು ಕೂತ್ಕೋತೀನಿ ನಾನು. ನಿಜಾಗ್ಲೂ ನಾನು ನಿಜ ಹೇಳ್ತಾ ಇದ್ದೀನಿ. ಆ ದೇವ್ರ ಮುಂದೆ ಹೋಗಿ ನನ್ನ ಸಮಸ್ಯೆನ ಹೇಳ್ಕೊಂಡಾಗ ಯೂಶ್ವಲಿ ನಾನು ಅಲ್ಲಿ ಸಡನ್ನಾಗಿ ಹೋಗಿ ಏನೂ ಹೇಳಲ್ಲ. ನಾನು ಸಮಸ್ಯೆ ಸಾಲ್ವ್ ಆಗ್ತಾ ಇಲ್ಲ ಇದು ಅಂತ ಅನ್ನಿಸ್ದಾಗ ಮಾತ್ರ ಹೋಗಿ 100% ನಾನೇ ಸಾಲ್ವ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದಾಗ 2 ಸೆಕೆಂಡ್ಸ್ ನಾನು ದೇವ್ರ ಮುಂದೆ ನನ್ನ ಸಮಸ್ಯೆನ ಹೇಳ್ಕೊಂಡಾಗ 1000% ಸಾಲ್ವ್ ಆಗಿದೆ. ಇದು ನಿಜ. ಆ್ಯಕ್ಚುಲಾಗಿ ನಾನು ದೇವ್ರನ್ನ ನಂಬ್ತಿರ್ಲಿಲ್ಲ, ನಾನು ಸೈನ್ಸ್ ಸ್ಟೂಡೆಂಟು. ಸೊ ನಂಬೋ ಥರ ಆಗಿದೆ ಈಗ. ನಂಬ್ತಾ ಇದ್ದೀನಿ, ನಾನು ನಂಬ್ತೀನಿ ಕೂಡ. ಸೊ ಹೇಳ್ಕೊಂಡಾಗ ನನ್ನ ಕಷ್ಟಗಳು ಪರಿಹಾರ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಅದೇನೋ ಬೆಟ್ಟದಂತೆ ಬಂದ ಕಷ್ಟ ಮಂಜಿನಂತೆ ಪರಿಹಾರ ಆಯಿತು ಅಂತಾರಲ್ಲ, ಆ ಥರ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಷ್ಟೇ. ನಾವೊಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಮನಸ್ಸಲ್ಲೇ, ನಿಮ್ಗೆ ದೇವ್ರು ಇಷ್ಟ ಇಲ್ಲ ಅಂತಂದರೆ ಮನಸ್ಸಲ್ಲೇ ಹೇಳ್ಕೊಳ್ಳಿ ನೀವು, ನನ್ನ ಕಷ್ಟ ಹೊಟ್ಟೋಗ್ಲಿ, ನನ್ಗೆ ಒಳ್ಳೇದಾಗಲಿ ಅಂತ. ಸೊ ಆಗ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗ್ಬೋದು. ಯಾಕಂದರೆ ಮನಸ್ಸಿನಂತೆ ಮಹಾದೇವ, ಮನಸ್ಸಿಗಿಂತ ದೊಡ್ಡದು ಇನ್ಯಾವುದೂ ಇಲ್ಲ, ಇದೆಲ್ರಿಗೂ ಗೊತ್ತಿದೆ. ಬಟ್ ಒಬ್ರು ಹೇಳಿದಾಗ ನಮಗಿನ್ನೂ ಚೆನ್ನಾಗಿ ತಲೆಗೆ ಹೋಗುತ್ತೆ, ಹೌದಲ್ಲ? ಸೊ ನಾನು ಇಷ್ಟೊತ್ತವರೆಗೂ ಕೆಲವೊಂದು ವಿಚಾರಗಳನ್ನು ನನಗೇನು ಅನಿಸಿದೆ ಅಥವಾ ಬೇರೆಯವ್ರಿಗೆ ಏನು ಅನಿಸುತ್ತೆ, ನನ್ನ ಫ್ರೆಂಡ್ಸ್ಗೆ ಏನು ಅನಿಸುತ್ತೆ ಅಂತ ವಿಚಾರ ಮಾಡಿದಾಗ, ಕೆಲವೊಂದು ವಿಚಾರಗಳು ತಿಳಿದಾಗ ನನಗೆ ಗೊತ್ತಿರೋಂತಹ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ನನ್ನ ಈ ಮಾತುಗಳು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಗೇನಾದರೂ ಅನಿಸಿದ್ರೆ ನಾನು ಹೇಳ್ತಿರೋ ಸರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆಯೇ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.